ಉತ್ತರ ಕನ್ನಡ ಜಿಲ್ಲೆಯ ಕೇಂದ್ರ ಸ್ಥಾನ ಕಾರವಾರದಲ್ಲಿ ಯುಟಿಐ ಶಾಖೆ ಪ್ರಾರಂಭಗೊಂಡಿತು. ವಿಶೇಷವೆಂದರೆ ಒಂದು ಮ್ಯೂಚುವಲ್ ಫಂಡ್ ಸಂಸ್ಥೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಪೂರ್ಣ ಪ್ರಮಾಣದ ಶಾಖೆ ಆರಂಭಿಸಿ ಹಣ ಹೂಡಿಕೆದಾರರಿಗೆ ಅನುಕೂಲ ಕಲ್ಪಿಸಿದೆ. ಈ ಒಂದೇ ದಿನ ದೇಶದಲ್ಲಿ 100 ಶಾಖೆಗಳು ಪ್ರಾರಂಭವಾಗಿರುವುದು ಇನ್ನೊಂದು ಹಿರಿಮೆಯಾಗಿದೆ. 1964ರಲ್ಲಿ ಭಾರತ ಸರ್ಕಾರದಿಂದ ಸ್ಥಾಪಿತವಾದ ಯೂನಿಟ್ ಟ್ರಸ್ಟ್ ಆಫ್ ಇಂಡಿಯಾ ಸಾಮಾನ್ಯ ಜನರಲ್ಲಿ ಹಣ ಉಳಿತಾಯದ ಅರಿವನ್ನು ಮೂಡಿಸಿ ಮುಂದೆ ದೇಶದ ಪ್ರಥಮ ಮ್ಯೂಚುವಲ್ ಫಂಡ್ ಆಗಿ ಕಾರ್ಯವ್ಯಾಪ್ತಿ ಬಳಸಿಕೊಂಡಿತು. ವಿವಿಧ ಜನ ಮೆಚ್ಚುಗೆಯ ಯೋಜನೆಗಳನ್ನು ಪರಿಚಯಿಸಿ ದೇಶದ ಆರ್ಥಿಕತೆ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸಿತು. 1990ರ ದಶಕದ ಪ್ರಾರಂಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲಿ ಕೆ.ಜಿ. ನಾಯ್ಕರವರು ಮುಖ್ಯ ಅತಿಥಿಯಾಗಿ ಕಾರ್ಯ ಪ್ರಾರಂಭಿಸಿ ಮುಂದೆ 1997ರಿಂದ ಎಂ.ಬಿ. ಪೈರವರು ಮುಖ್ಯ ಪ್ರತಿನಿಧಿಯಾಗಿ ಕುಮಟಾದಲ್ಲಿ ಕಾರ್ಯ ಪ್ರಾರಂಭಿಸಿದರು. ಈಗಲೂ ಎಂ.ಬಿ. ಪೈರವರು ಯುಟಿಐ ಮ್ಯೂಚುವಲ್ ಫಂಡಿನ ಡಿಸ್ಟ್ರಿಕ್ಟ್ ಅಸೋಸಿಯೇಟ್ ಆಗಿ ಹಣ ಹೂಡಿಕೆದಾರರಿಗೆ ಉತ್ತಮ ಸೇವೆ ಮುಂದುವರೆಸಿದ್ದಾರೆ. ಈಗ ಯುಟಿಐ ಮ್ಯೂಚುವಲ್ ಫಂಡ್ ಕಾರವಾರದಲ್ಲಿ ಯುಟಿಐ ಫೈನಾನ್ಷಿಯಲ್ ಸೆಂಟರ್ ಪ್ರಾರಂಭಿಸುವುದು ಸ್ವಾಗತಾರ್ಹ. ದಿನಾಂಕ 26/12/2024 ಕಾರವಾರ UTI financial centre Karwar city municipal council ಅಧ್ಯಕ್ಷರಾದ ರವಿರಾಜ್ ಅಂಕೋಲೇಕರ್ ಅವರು ಉದ್ಘಾಟಿಸಿದರು. Saint Milagres cooperative credit society ಅಧ್ಯಕ್ಷರಾದ ಜಾರ್ಜ್ ಫರ್ನಾಂಡಿಸ್ ಮುಖ್ಯ ಅತಿಥಿಯಾಗಿ ಆಗಮಿಸಿ ದೀಪವನ್ನು ಬೆಳಗಿಸಿದರು. ಹುಬ್ಬಳ್ಳಿಯ ಯುಟಿಐ ಶಾಖೆಯ ಚೀಫ್ ಮ್ಯಾನೇಜರ್ ರಾಜಶೇಖರ್, ಬೆಳಗಾವಿ ಶಾಖೆಯ ಚೀಫ್ ಮ್ಯಾನೇಜರ್ ಸುಂದರ್ ಮತ್ತು ರಿಲೇಶನ್ಶಿಪ್ ಮ್ಯಾನೇಜರ್ ಅಭಿಷೇಕ್, ಕೇಶಿನ್ ಟೆಕ್ನಾಲಜಿ ಸರ್ವಿಸಸ್ ಅಧಿಕಾರಿ ಕೃಷ್ಣಮೂರ್ತಿ, ಪವನ್ ಕಾಮತ್, ವೇಣುಕುಮಾರ್, ಯುಟಿಐ ಡಿಸ್ಟ್ರಿಕ್ಟ್ ಅಸೋಸಿಯೇಟ್ ಎಂಬಿ ಪೈ ಮುಂತಾದವರು ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಜಿಲ್ಲೆ ಹಾಗೂ ಕಾರವಾರ ಶಹರ ಮತ್ತು ಸುತ್ತಮುತ್ತಲಿನ ಹಣ ಹೂಡಿಕೆದಾರರು ಯುಟಿಐ ಶಾಖೆಯ ಪ್ರಯೋಜನ ಪಡೆದು ಹೆಚ್ಚಿನ ಹಣ ಹೂಡಿಕೆ ಮಾಡಬೇಕೆಂದು ವಿನಂತಿಸಲಾಗಿದೆ. ಶ್ರೀ ಮಂಜುನಾಥ ನ್ಯೂಸ್.